Hi hello ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಇವತ್ತು ಕಿತ್ತಳೆ ಹಣ್ಣು. ಕಿತ್ತಳೆ ಹಣ್ಣು ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಈಗ ಸೀಸನ್ನಲ್ಲಿ, ಈಗ ಸೀಸನ್ ಅಲ್ಲದಿದ್ರೂ ಯಾವಾಗಲಾದ್ರು ಬರ್ತಾನೆ ಇರುತ್ತೆ. ಈಗಂತೂ ನೂರು ರೂಪಾಯಿಗೆ ಮೂರು ಕೆ ಜಿ, ಒಂದೂವರೆ ಕೆ ಜಿ, ಎರಡು ಕೆ ಜಿ, ಕೆಲವೊಂದು ಈ ಥರ ಜಾಸ್ತಿ ಇದ್ದಾಗ ಹೀಗೆ ಒಂದೂವರೆ ಎರಡು ಈ ಥರ ಎಲ್ಲ ಬರ್ತಾ ಇದೆ. ಈಗ ಈಗ ಇದ್ದವಾಗ ಅದನ್ನು ಯೂಸ್ ಮಾಡ್ಕೊಳ್ಬೇಕು ಅನ್ನೋದು ಒಂದು ಪದ್ಧತಿ ಸ್ನೇಹಿತರೆ. ಈಗ ಕಿತ್ತಳೆ ಹಣ್ಣನ್ನು ತಂದಿದ್ದೀನಿ. ಇದರಲ್ಲಿ ಬೇ ತುಂಬ ಬೇಕಾದಷ್ಟು ರೆಸಿಪಿಗಳು ಮಾಡ್ಬೋದು. ನಾನು ಇವತ್ತು ಟೀ ಮಾಡ್ತಾಯಿದ್ದೀನಿ. ಇದನ್ನು ಕಿತ್ತಳೆ ಹಣ್ಣಲ್ಲಿ ಏನೆಲ್ಲ ಒಂದು ಬೆನಿಫಿಟ್ಸ್ ಇದೆ, ಅದರಲ್ಲಿ ಉಪಯೋಗಗಳು ಅಂತ ಗೊತ್ತೇ ಇದೆ. ವಿಟಮಿನ್ ಸಿ ಹೇರಳವಾಗಿದೆ, ಇದಕ್ಕೆ ಫೈಬರ್ ಅಂಶ ಇದೆ, ಚರ್ಮಕ್ಕೆ ತುಂಬ ಒಳ್ಳೆಯದು, ಹಾಗೆ ರೋಗ ನಿರೋಧಕ ಶಕ್ತಿ ತುಂಬ ಇದೆ. ಹಣ್ಣನ್ನು ತಿನ್ನಿ, ಹಾಗೆ ಅದನ್ನು ಬಿಡಿಸಿದ ಮೇಲೆ ಸಿಪ್ಪೆ ಕೂಡ ಒಗಾಸಬಾರ್ದು ಸ್ನೇಹಿತರೆ. ಸಿಪ್ಪೆಯಲ್ಲಿ ಗೊಜ್ಜು ಮಾಡ್ಬೋದು. ಈಗ ನಾನು ಸಿಂಪಲಾಗಿ ಒಂದು ಟೀ ಮಾಡ್ತಾಯಿದ್ದೀನಿ. ಇದನ್ನು ಟೀ ಟೀ ಮಾಡ್ಕೊಂಡು ಕುಡಿದ್ರೆ ತೂಕ ಕಡಿಮೆ ಆಗುತ್ತೆ ಅನ್ನೋರು, ತೂಕ ಕಡಿಮೆ ಆಗಬೇಕು ಅನ್ನೋರು ಈ ಕಿತ್ತಳೆ ಹಣ್ಣನ್ನು ಸೇವಿಸಬೇಕು. ಅದರ ಸಿಪ್ಪೆಯನ್ನು ಒಣಗಿಸಿಟ್ಕೊಂಡು ಜೇನುತುಪ್ಪ ಬೆರೆಸಿ ಫೇಸ್ ಪ್ಯಾಕ್ ಮಾಡ್ತಾರೆ, ಅದನ್ನು ಕೂಡ ಮಾಡ್ಬೋದು. ಈಗ ಇದಕ್ಕೆ ನಾನು ಟೀ ಮಾಡ್ತಾಯಿದ್ದೀನಿ ನೋಡಿ ನೋಡಿದ್ರೆ. ಒಂದೇ ಒಂದು ಅರ್ಧ ಹಣ್ಣಿನ ಒಂದು ಸಿಪ್ಪೆ ಇಟ್ಕೊಂಡ್ರೆ ಸಾಕು ಒಂದು ಟೀ ಮಾಡಲಿಕ್ಕೆ. ಹೆಚ್ಚಿ ಎಲ್ಲ ಹಾಕಿ ಅರ್ಧ ಲೋಟ ನೀರು ಹಾಕಿ ಅದು ಪು ಟೀ ಪುಡಿ ಹಾಕಿ ಸ್ವಲ್ಪ ಒಂದು ಇಂಚು ಶುಂಠಿ ಶುಂಠಿನ ಹೆಚ್ಚಿ ಅದಕ್ಕೆ ಹಾಕಿ ಕುದಿಸಿ ಇದನ್ನು ಈಗ ಸೋಸ್ಕೊಂಡ್ರೆ ಟೀ ರೆಡಿ ಆಗುತ್ತೆ. ಆದರೆ ಟೀಗೆ ನಾವು ಸಿಹಿಗೋಸ್ಕರ ಏನು ಹಾಕ್ಕೊಂಡು ಕುಡಿಬೇಕು ಅನ್ನೋದೊಂದು ಈಗ ನಮಗೆ. ಈಗ ಇದಕ್ಕೆ ಸಕ್ಕರೆ ಹಾಕಬಾರ್ದು. ಸಕ್ಕರೆ ಹಾಕ್ಕೊಂಡ್ರೆ ಈಗ ಟೀ ಕಡಿಮೆ ಸ ತಣ್ಣಗಾಗಿದೆ ಅಂದರೆ ತುಂಬ ತಣ್ಣಗಲ್ಲ, ಸ್ವಲ್ಪ ನಾವು ಕುಡಿಯೋಷ್ಟು. ಈಗ ನಾವು ಅದಕ್ಕೆ ಹಾಕಬೇಕಾಗಿರೋದು ಜೇನುತುಪ್ಪ ಸ್ನೇಹಿತರೆ. ಜೇನುತುಪ್ಪ ಹಾಕ್ಕೊಂಡು ಕುಡಿದ್ರೆ ಅಂದರೆ ನೀವು ತೂಕ ಕಡಿಮೆ ಆಗುತ್ತೆ, ಹಾಗೆ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ, ಆಮೇಲೆ ಫೈಬರ್ ಅಂಶ ಇದರಲ್ಲಿ ವಿಟಮಿನ್ ಸಿ ಹೇರಳವಾಗಿರುವಂಥದ್ದು. ಹಾಗಾಗಿ ಕಿತ್ತಳೆ ಹಣ್ಣು ತುಂಬ ಔಷಧಿಯುಕ್ತವಾದ ಒಂದು ಹಣ್ಣು ಅಂತಲೇ ಹೇಳ್ಬೋದು. ಸೀಸನಿಗೆ ಬಂದಾಗ, ಟ ಸಮಯಕ್ಕೆ ಬಂದಾವಾಗ ಸಿ ಕಿತ್ತಳೆ ಹಣ್ಣನ್ನು ಹೇರಳವಾಗಿ ತಗೊಂಡು ತಿಂದು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸಿಪ್ಪೆ ಕೂಡ ತೆಗೆದು ಒಣಗಿಸಿಟ್ಕೊಂಡ್ರೆ ಅದನ್ನು ಪುಡಿ ಮಾಡಿ ಫೇಸ್ ಪ್ಯಾಕಿಗೆಲ್ಲ ಉಪಯೋಗಿಸ್ಕೋಬೋದು, ತುಂಬ ಒಳ್ಳೆಯದು. ಒಂದು ಎರಡು ಚ ಕುಡಿ ಪುದೀನ ಹಾಕ್ಕೊಂಡು ಕುಡಿದ್ರೆ ಅಂದರೆ ಟೇಸ್ಟ್ ಸೂಪರಾಗಿದೆ. ಇದಕ್ಕೆ ಬೇಕು ಅಂದರೆ ಒಂದು ನಾಲ್ಕು ಹನಿ ನಿಂಬೆಹಣ್ಣು ಹಾಕ್ಕೋಬೋದು, ಬೇಡದಿದ್ದರೆ ಹೀಗೆ ಕುಡಿಬೋದು ಸ್ನೇಹಿತರೆ. ತುಂಬ ಸೂಪರಾಗಿರುತ್ತೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.